Hey guys, welcome back to Smart Study Circle YouTube channel. ಇವತ್ತಿನ ಸಂಭವ ವಿಡಿಯೋ ಸರಣಿಯಲ್ಲಿ ನಾವು Acids ಅಥವಾ ಆಮ್ಲಗಳು ಎನ್ನುವ ವಿಷಯದ ಮೇಲೆ ಹಿಂದೆ ನಡೆದ ಪರೀಕ್ಷೆಯಲ್ಲಿ ಕೇಳಲಾದ ಪ್ರಶ್ನೆಗಳನ್ನು ಎಂ ಸಿ ಕ್ಯೂ ರೂಪದಲ್ಲಿ ಈ ಒಂದು ವಿಡಿಯೋದಲ್ಲಿ ಅಧ್ಯಯನ ಮಾಡುತ್ತಾ ಹೋಗೋಣ. ಈ ಒಂದು ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ ಹಾಗೂ ವಿಡಿಯೋಗೊಂದು ಲೈಕನ್ನು ಕೊಡಿ. ಸೊ ಮೊದಲನೇ ಪ್ರಶ್ನೆ, ಯಾವ ಆಮ್ಲವು ಸ್ನಾಯುಗಳಲ್ಲಿ ಸಂಗ್ರಹವಾಗುವುದರಿಂದ ಆಯಾಸ ಉಂಟಾಗುತ್ತದೆ? ಇಲ್ಲಿ ಆಪ್ಷನ್ಗಳು ಲ್ಯಾಕ್ಟಿಕ್ ಆಮ್ಲ, ಯೂರಿಕ್ ಆಮ್ಲ, ಬೆಂಜೋಯಿಕ್ ಆಮ್ಲ ಹಾಗೂ ಅಸಿಟಿಕ್ ಆಮ್ಲ. ಇಲ್ಲಿ ಸರಿಯಾದ ಉತ್ತರ ಲ್ಯಾಕ್ಟಿಕ್ ಆಮ್ಲ ಆಗಿರುವುದು. ಲ್ಯಾಕ್ಟಿಕ್ ಆಮ್ಲವು ಸ್ನಾಯುಗಳಲ್ಲಿ ಸಂಗ್ರಹವಾಗುವುದರಿಂದ ನಮಗೆ ಆಯಾಸ ಆಗುತ್ತದೆ. ಸೊ ನಾವು ಯಾವಾಗ ಫಿಸಿಕಲ್ಲಿ ಫಿಸಿಕಲ್ ಹಾರ್ಡ್ ವರ್ಕ್ ಮಾಡಿದಾಗ ಸೊ ನಮಗೆ ಆಯಾಸವೆನಿಸ್ತದೆ. ಇದಕ್ಕೆ ಮುಖ್ಯ ಕಾರಣ ಏನಂದರೆ ನಮ್ಮ ಮಸಲ್ಸ್ಗಳಲ್ಲಿ ಈ ಒಂದು ಲ್ಯಾಕ್ಟಿಕ್ ಆ್ಯಸಿಡ್ ಅಕ್ಯುಮುಲೇಷನ್ ಆಗಿರ್ತದೆ. ಸೊ ಹಾಗಾಗಿ ನಾವು hard work physical hard work ಮಾಡಿದಾಗ ಅಥವಾ ಜಿಮ್ ಜಿಮ್ಮಲ್ಲಿ ವರ್ಕೌಟ್ ಮಾಡಿದಾಗ ಸೊ ನಮಗೆ ಆಯಾಸ ಆಗಲು ಮುಖ್ಯ ಕಾರಣ ಏನಂದರೆ ನಮ್ಮ ಸ್ನಾಯುಗಳಲ್ಲಿ ಅಕ್ಯುಮುಲೇಟ್ ಆಗಿರುವಂಥ ಲ್ಯಾಕ್ಟಿಕ್ ಆ್ಯಸಿಡ್. ಸೊ ನೀವು ಅದೇ ಪ್ರಶ್ನೆಯಲ್ಲಿ ಒಂದು ಆಪ್ಷನ್ ನೋಡಿದರೆ ಬೆಂಜೋಯಿಕ್ ಆ್ಯಸಿಡ್. ಸೊ ಈ ಬೆಂಜೋಯಿಕ್ ಆ್ಯಸಿಡನ್ನು ನಾವು ಆಹಾರ ಸಂರಕ್ಷಣೆಯಲ್ಲಿ ಬಳಸುತ್ತೇವೆ. ಸೊ ನಾವು ಸಾಮಾನ್ಯವಾಗಿ ಉಪಯೋಗಿಸುವಂಥ ಫ್ರೂಟ್ ಡ್ರಿಂಕ್ಸ್, ಮಾಜಾ ಅಥವಾ ಇನ್ನಿತರ ಫ್ರೂಟ್ ಡ್ರಿಂಕ್ಸ್ಗಳು ಬೇಗ ಹಾಳಾಗದಂತೆ ಬೆಂಜೋಯಿಕ್ ಆ್ಯಸಿಡನ್ನು ಬೆರೆಸಿರ್ತಾರೆ. Benzoic acid act as a food preservative. So ಹಾಗಾಗಿ ಬೆಂಜೋಯಿಕ್ ಆ್ಯಸಿಡನ್ನು ನಾವು ಆಹಾರ ಸಂರಕ್ಷಣೆಯಲ್ಲಿ ಬಳಸುತ್ತೇವೆ. ಅಂದರೆ ತಂಪು ತಂಪು ಪಾನೀಯಗಳು, ಹಣ್ಣಿನಿಂದ ತಯಾರಿಸಿದ ತಂಪು ಪಾನೀಯಗಳ ಸಂರಕ್ಷಣೆಯಲ್ಲಿ ಮುಖ್ಯವಾಗಿ ಬೆಂಜೋಯಿಕ್ ಆ್ಯಸಿಡನ್ನು ಬಳಸ್ತಾರೆ. ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಲ್ಯಾಕ್ಟಿಕ್ ಆಮ್ಲ. ಸೊ ನಮ್ಮ ಸ್ನಾಯುಗಳಲ್ಲಿ ಲ್ಯಾಕ್ಟಿಕ್ ಆಮ್ಲದ ಸಂಗ್ರಹಣೆ ಆಗುವುದರಿಂದ ನಮಗೆ ಆಯಾಸದ ಫೀಲ್ ಆಗುತ್ತೆ. ಸೊ ಮುಂದಿನ ಪ್ರಶ್ನೆ, ಇವುಗಳಲ್ಲಿ ತಪ್ಪಾದ ಜೋಡಿ ಯಾವುದು? ಸೊ ಇಲ್ಲಿ ನಾವು ನೋಡ್ತಾ ಹೋದರೆ ಒಂದು ಕಡೆ ಆಮ್ಲಗಳು ಹಾಗೂ ಇನ್ನೊಂದು ಕಡೆ ಅವುಗಳು ದೊರೆಯುವಂಥ ವಸ್ತುಗಳನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ನಾವು ಯಾವ ಒಂದು ಯಾವ ಒಂದು ಜೋಡಿಯು ತಪ್ಪಾಗಿದೆ ಎನ್ನುವುದು ಎನ್ನುವುದನ್ನು ನಾವು ಗುರುತಿಸಬೇಕಾಗಿರುವುದು. ಲ್ಯಾಕ್ಟಿಕ್ ಆಮ್ಲ ಹಾಲಿನಲ್ಲಿ ಕಂಡುಬರುವುದು, ಅಸಿಟಿಕ್ ಆಮ್ಲ ವಿನೆಗರ್ನಲ್ಲಿ ಕಂಡುಬರುವುದು, ಸಿಟ್ರಿಕ್ ಆಮ್ಲ ಹುಣಸೆಹಣ್ಣಿನಲ್ಲಿ ಕಂಡುಬರುವುದು, ಬುಟೆರಿಕ್ ಆಮ್ಲ ಬೆಣ್ಣೆಯಲ್ಲಿ ಕಂಡುಬರುವುದು. ಇಲ್ಲಿ ಸರಿಯಾದ ಉತ್ತರ ಸಿಟ್ರಿಕ್ ಆಮ್ಲ. ಏಕೆಂದರೆ ಸಿಟ್ರಿಕ್ ಆಮ್ಲ ಕಂಡುಬರುವುದು ಸಿಟ್ರಸ್ ಫ್ರೂಟ್ಗಳಲ್ಲಿ, ಸಿಟ್ರಸ್ ಹಣ್ಣುಗಳು. ಸೊ ಹುಣಸೆ ಹಣ್ಣಿನಲ್ಲಿ ಕಂಡುಬರುವಂಥ ಆಮ್ಲ ಟಾರ್ಟಾರಿಕ್ ಆಮ್ಲ. ಸೊ ಹಾಗಾಗಿ ಈ ಒಂದು ಜೋಡಿಯು ತಪ್ಪಾದ ಜೋಡಿಯಾಗಿರುವುದು. ಸಿಟ್ರಕ್ ಸಿಟ್ರಸ್ ಸಿಟ್ರಕ್ ಆಮ್ಲ ಕಂಡುಬರುವುದು ಹುಣಸೆ ಹಣ್ಣಿನಲ್ಲೆಲ್ಲ, ಸಿಟ್ರಸ್ ಹಣ್ಣುಗಳಲ್ಲಿ. ಬದಲಾಗಿ ಹುಣಸೆ ಹಣ್ಣಿನಲ್ಲಿ ಕಂಡುಬರುವಂಥ ಆಮ್ಲ ಟಾರ್ಟರಿಕ್ ಆಮ್ಲವಾಗಿರುವುದು. ಹಾಗಾಗಿ ಇಲ್ಲಿ ಆಪ್ಷನ್ ಸಿ ಸರಿಯಾದ ಉತ್ತರ, ಸಿಟ್ರಿಕ್ ಆಮ್ಲವು ತಪ್ಪಾದ ಜೋಡಿಯಾಗಿರುವುದು.
ಸಿಟ್ರಿಕ್ ಆಮ್ಲವು ಸಿಟ್ರಸ್ ಹಣ್ಣುಗಳಲ್ಲಿ ಕಂಡುಬರುವುದು. ಸೊ ಸಿಟ್ರಸ್ ಹಣ್ಣುಗಳು ಯಾವ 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 ಹಣ್ಣುಗಳು ಸಿಟ್ರಸ್ ಹಣ್ಣುಗಳಂತ ನಾವು ನೋಡೋದಾದರೆ ನಿಂಬೆಹಣ್ಣು, ಕಿತ್ತಾಳೆ, ಮೋಸಂಬಿ ಇತ್ಯಾದಿ ಹಣ್ಣುಗಳು ಸಿಟ್ರಸ್ ಹಣ್ಣುಗಳಾಗಿವೆ. ಈ ಒಂದು vitamin C I mean citric ಆಮ್ಲವು citrus ಹಣ್ಣುಗಳಲ್ಲಿ ಕಂಡುಬರುವುದು. ಸಿಟ್ರಸ್ ಹಣ್ಣುಗಳು ಯಾವಂದರೆ ನಿಂಬೆ, ಕಿತ್ತಾಳೆ ಹಾಗೂ ಮೋಸಂಬಿ. ಸೊ ಈ ಒಂದು ಸಿಟ್ರಸ್ ಹಣ್ಣುಗಳಲ್ಲಿ ವಿಟಮಿನ್ ಸಿ ಸಹ ಕಂಡುಬರುವುದು. ಸೊ ನಾವು ಈಗಾಗಲೇ ತಿಳಿದಿರುವ ನಮ್ಗೆ ಈಗಾಗಲೇ ತಿಳಿದಿರುವಂತೆ ವಿಟಮಿನ್ ಸಿ ಕೊರತೆಯಿಂದ ಸ್ಕರ್ವಿ ಕಾಯಿಲೆ ಕಾಣಿಸಿಕೊಳ್ಳುತ್ತದೆ. ಈ ಒಂದು ಸ್ಕರ್ವಿ ಕಾಯಿಲೆಯ ಮುಖ್ಯ ಗುಣಲಕ್ಷಣ ಏನಂದರೆ ಒಸಡುಗಳಲ್ಲಿ ರಕ್ತಸ್ರಾವವಾಗುವುದು, ಚರ್ಮವು ಸುಕ್ಕುಗಟ್ಟುವುದು, ಚರ್ಮದ ಬಣ್ಣದಲ್ಲಿ ಕಂದು ಬರುವುದು, ಇನ್ ಇನ್ನಿತರ ಲಕ್ಷಣಗಳು ಈ ಒಂದು ಸ್ಕರ್ವಿ ರೋಗದ ಲಕ್ಷಣಗಳಾಗಿವೆ. ಸ್ಕರ್ವಿ ರೋಗವು ವಿಟಮಿನ್ ಸಿ ಕೊರತೆಯಿಂದ ಬರುವುದು. ಈ ಒಂದು ವಿಟಮಿನ್ ಸಿ ಸಿಟ್ರಸ್ ಹಣ್ಣುಗಳಲ್ಲಿ ಹೆಚ್ಚಾಗಿ ದೊರೆಯುವುದು. ಸಿಟ್ರಸ್ ಹಣ್ಣುಗಳು ಯಾವಂದರೆ ನಿಂಬೆ, ಕಿತ್ತಾಳೆ ಹಾಗೂ ಮೋಸಂಬಿ. ಇರುವೆಗಳು ಮತ್ತು ಜೇನುನೊಣಗಳು ಕಚ್ಚಿದಾಗ ನಮಗೆ ತುರಿಕೆಯಾಗಲು ಕಾರಣವೇನು? ಸೊ ನಮಗೆ ಯಾವ ಯಾವಾಗಾದಲೂ ಯಾವಾಗಲಾದರೂ ಇರುವೆಗಳು ಮತ್ತು ಜೇನುನೊಣಗಳು ಕಚ್ಚಿದಾಗ ನಮಗೆ ತುರಿಕೆಯ ಅನುಭವ ಆಗುತ್ತದೆ. ಸೊ ಇದಕ್ಕೆ ಮುಖ್ಯ ಕಾರಣ ಏನು ಎನ್ನುವುದರ ಮೇಲೆ ಈ ಒಂದು ಪ್ರಶ್ನೆಯನ್ನು ಕೇಳಲಾಗಿದೆ. ಇಲ್ಲಿ ಆಪ್ಷನ್ಗಳು ಫಾರ್ಮಿಕ್ ಆಮ್ಲ, ಟಾರ್ಟರಿಕ್ ಆಮ್ಲ, ಕಾರ್ಬೋನಿಕ್ ಆಮ್ಲ, ಆಕ್ಸಲಿಕ್ ಆಮ್ಲ. ಇಲ್ಲಿ ಸರಿಯಾದ ಉತ್ತರ ಫಾರ್ಮಿಕ್ ಆಮ್ಲ. ಇರುವೆಗಳು ಮತ್ತು ಜೇನುನೊಣಗಳ ಜೇನುನೊಣಗಳ ಕೊಂಡಿಗಳಲ್ಲಿ ಫಾರ್ಮಿಕ್ ಆಮ್ಲದ ಅಂಶವಿರುತ್ತದೆ. ಸೊ ಇರುವೆಗಳು ಮತ್ತು ಜೇನುನೊಣಗಳು ನಮಗೆ ಕಚ್ಚಿದಾಗ ಉರಿ ಅಥವಾ ತುರಿಕೆಯ ಅನುಭವ ಆಗುತ್ತದೆ. ಇದಕ್ಕೆ ಮುಖ್ಯ ಕಾರಣ ಏನಂದರೆ ಅವುಗಳಲ್ಲಿರುವಂಥ ಫಾರ್ಮಿಕ್ ಆಮ್ಲ. ಸೊ ಇರುವೆ ಮತ್ತು ಜೇನುನೊಣ ಜೇನು ಹುಳುವಿನಲ್ಲಿರುವ ಆಮ್ಲ ಸೊ ಫಾರ್ಮಿಕ್ ಆಮ್ಲವಾಗಿರುವುದು. ಹಾಗಾಗಿ ಜೇನುನೊಣ ಅಥವಾ ಇರುವೆಗಳು ನಮಗೆ ಕಚ್ಚಿದಾಗ ತುರಿಕೆಯ ಅನುಭವ ಅಥವಾ ಉರಿ ಉರಿಯ ಅನುಭವ ಆಗುವುದು. ಇದಕ್ಕೆ ಮುಖ್ಯ ಕಾರಣ ಅವುಗಳಲ್ಲಿರುವಂಥ ಫಾರ್ಮಿಕ್ ಆಮ್ಲವಾಗಿರುವುದು. ಸೊ ಆಪ್ಷನ್ನಲ್ಲಿ ಒಂದು ಆಕ್ಸಲಿಕ್ ಆಮ್ಲವನ್ನು ಸಹ ಮೆನ್ಷನ್ ಮಾಡಿದರು. ಸೊ ಆಕ್ಸಲಿಕ್ ಆಮ್ಲ ಮುಖ್ಯವಾಗಿ ಕಂಡುಬರುವುದು ಟೊಮೊಟೊ ಹಣ್ಣುಗಳಲ್ಲಿ. ಸೊ ಟೊಮೊಟೊ ಹಣ್ಣಿನಲ್ಲಿ ಆಕ್ಸಲಿಕ್ ಆಮ್ಲವಲ್ಲದೆ ಮ್ಯಾಲಿಕ್ ಆಮ್ಲ ಹಾಗೂ ಸಿಟ್ರಿಕ್ ಆಮ್ಲದ ಪ್ರಮಾಣವು ಸಹ ಟೊಮೊಟೊನಲ್ಲಿರುವುದು. ಸೊ ನಾವು ಟೊಮೊಟೊ ಹಣ್ಣಿನ ಬಗ್ಗೆ ನೋಡೋದಾದರೆ ಟೊಮೊಟೊ ಹಣ್ಣಿನ ಮೂಲ ಸೌತ್ ಅಮೆರಿಕ. ಹಾಗಾಗಿ B G L Swami, D V ಗುಂಡಪ್ಪನವರ ಮಗರಾದ B G L ಸ್ವಾಮಿಯವರು ನಮ್ಮ ಹೊಟ್ಟೆಯಲ್ಲಿ ದಕ್ಷಿಣ ಅಮೆರಿಕ ಎನ್ನುವ ಪುಸ್ತಕವನ್ನು ಈ ಒಂದು ಟೊಮೊಟೊದ ಮೇಲೆ ಬರೆದಿರುವರು. ಏಕೆಂದರೆ ಟೊಮೊಟೊ ಹಣ್ಣಿನ ಮೂಲ ಬಂದ್ಬಿಟ್ಟು ಸೌತ್ ಅಮೆರಿಕ. ಹಾಗಾಗಿ ಬಿ ಜಿ ಎಲ್ ಸ್ವಾಮಿಯವರು ಟೊಮೊಟೊ ಹಣ್ಣಿನ ಮೇಲೆ ಬರೆದಿರುವಂಥ ಪುಸ್ತಕ ನಮ್ಮ ಹೊಟ್ಟೆಯಲ್ಲಿ ದಕ್ಷಿಣ ಅಮೆರಿಕ. ಅದಲ್ಲದೆ ಬಿ ಜಿ ಎಲ್ ಸ್ವಾಮಿಯವರು ಹಸಿರುವನ್ನು ಎನ್ನುವಂಥ ಒಂದು ಪುಸ್ತಕವನ್ನು ಬರೆದಿದ್ದು, ಈ ಒಂದು ಪುಸ್ತಕವು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡೆದಿರುವುದು. ಸೊ ಬಿ ಜಿ ಎಲ್ ಸ್ವಾಮಿಯವರು ಕನ್ನಡದ ಹೆಸರಾಂತ ಸಾಹಿತಿ, ಕನ್ನಡದ ಭಗವದ್ಗೀತೆ ಎಂದೇ ಪ್ರಸಿದ್ಧಿಯಾದ ಮಂಕುತಿಮ್ಮ ಮಂಕುತಿಮ್ಮನ ಕಗ್ಗಗಳನ್ನು ರಚಿಸಿದ ಡಿ ವಿ ಗುಂಡಪ್ಪನವರ ಮಗ. ಸೊ ಅವರು ಬರೆದಿರುವಂಥ ಪುಸ್ತಕ ಹಸಿರುವನ್ನು ಹಾಗೂ ನಮ್ಮ ಹೊಟ್ಟೆಯಲ್ಲಿ ದಕ್ಷಿಣ ಅಮೆರಿಕ. ಸೊ ಈ ಒಂದು ಟೊಮೊಟೊ ಹಣ್ಣು ಕೆಂಪಾಗಿರಲು ಕಾರಣವಾದ ವರ್ಣಕ ಯಾವುದಂದರೆ ಲೈಕೋಪಿನ್. ಈ ಒಂದು ಪ್ರಶ್ನೆಯನ್ನು ಸಹ ಹಿಂದೆ ಹಲವು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಿದ್ದಾರೆ. ಟೊಮೊಟೊ ಹಣ್ಣು ಕೆಂಪಾಗಿರಲು ಕಾರಣ ಲೈಕೋಪಿನ್ ಎನ್ನುವ ಒಂದು ಪಿಗ್ಮೆಂಟ್ ಅಥವಾ ವರ್ಣಕವು ಟೊಮೊಟೊ ಹಣ್ಣಿನಲ್ಲಿದ್ದು, ಟೊಮೊಟೊ ಹಣ್ಣು ಕೆಂಪಾಗಿರಲು ಮುಖ್ಯ ಕಾರಣ ಲೈಕೋಪಿನ್ ಎನ್ನುವಂಥ ಒಂದು ಪಿಗ್ಮೆಂಟ್. ಈ ಒಂದು ಆಕ್ಸಲಿಕ್ ಆಮ್ಲ ಕಂಡುಬರುವುದು ಸಹ ಟೊಮೊಟೊ ಹಣ್ಣಿನಲ್ಲಿ. ಟೊಮೊಟೊ ಹಣ್ಣಿನಲ್ಲಿ ನಾವು ಮುಖ್ಯವಾಗಿ ಮೂರು ರೀತಿಯ ಹಣ್ಣು ಆಮ್ಲಗಳನ್ನು ನೋಡ್ತೇವೆ. ಒಂದು ಆಕ್ಸಲಿಕ್ ಆಮ್ಲ, ಸಿಟ್ರಿಕ್ ಆಮ್ಲ ಹಾಗೂ ಮ್ಯಾಲಿಕ್ ಆಮ್ಲ. ಸೊ ಇದಿಷ್ಟು ಮಾಹಿತಿಯನ್ನು ನೀವು ನೆನಪಿಟ್ಕೊಂಡ್ರೆ ಸಾಕು. ಸೊ ಹುಣಸೆ ಹಣ್ಣು ಅಥವಾ ಟ್ಯಾಮರಿನ್ನಲ್ಲಿರುವಂಥ ಆಮ್ಲ ಟಾರ್ಟಾರಿಕ್ ಆಮ್ಲ. ಸೊ ಅದಲ್ಲದೆ ಟಾರ್ಟಾರಿಕ್ ಆಮ್ಲವನ್ನು ನಾವು ಹುಣಸೆ ಹಣ್ಣನ್ನು ಹೊರತುಪಡಿಸಿ ಗ್ರೇಪ್ಸ್ ಅಥವಾ ದ್ರಾಕ್ಷಿ ಹಣ್ಣು ಹಾಗೂ ಬಾಳೆಹಣ್ಣಿನಲ್ಲಿಯೂ ಸಹ ನಾವು ಟಾರ್ಟಾರಿಕ್ ಆಮ್ಲವನ್ನು ನೋಡಬಹುದು. ಟಾರ್ಟಾರಿಕ್ ಆಮ್ಲ ಮುಖ್ಯವಾಗಿ ಹುಣಸೆಹಣ್ಣು, ದ್ರಾಕ್ಷಿ ಹಾಗೂ ಬಾಳೆಹಣ್ಣಿನಲ್ಲಿ ನೋಡಬಹುದು. ಸೊ ಇದು ಒಂದು ಎಕ್ಸ್ಟ್ರಾ ಮಾಹಿತಿ. ನಲ್ಲೂರು ಹುಣಸೆ ತೋಪು ಭಾರತದ ಪ್ರಥಮ ಜೀವವೈವಿಧ್ಯತೆ ತಾಣವಾಗಿದೆ. ಬೆಂಗಳೂರಿನ ಹತ್ರ ಇರುವಂಥ ನಲ್ಲೂರು ಹುಣಸೆ ತೋಪು ಭಾರತದ ಪ್ರಥಮ ಜೀವವೈವಿಧ್ಯತೆ ತಾಣ. ಅದಲ್ಲದೆ ಸೊ ಕರ್ನಾಟಕದಲ್ಲಿ ಅತ್ಯಂತ ಹಳೆಯ ಹುಣಸೆ ಮರಗಳನ್ನು ನಾವು ಈ ಒಂದು ನಲ್ಲೂರು ಹುಣಸೆ ತೋಪಿನಲ್ಲಿ ನೋಡಬಹುದು. ಸುಮಾರು ನಾಲ್ಕುನೂರು ವರ್ಷಗಳಷ್ಟು ಹಳೆಯದಾದ ಮರಗಳನ್ನು ನಾವು ಈ ತೋಪಿನಲ್ಲಿ ನೋಡಬಹುದಾಗಿದ್ದು, ಈ ಒಂದು ತೋಪು ತೋ ಚೋಳರ ಕಾಲಕ್ಕೆ ಸೇರಿರುವಂಥ ತೋಪು. ಅಂದು ನೆಟ್ಟ ಹುಣಸೆ ಮರಗಳು ಇಂದಿಗೂ ಅಲ್ಲಿ ಜೀವಂತವಾಗಿದ್ದು, ಕರ್ನಾಟಕದ ಅತ್ಯಂತ ಹಳೆಯ ಹುಣಸೆ ಮರ ತೋಪು ಎಂದು ಹೆಸರು ಪಡೆದಿರುವಂಥದ್ದು ನಲ್ಲೂರು ಹುಣಸೆ ತೋಪು. ಇದು ಭಾರತದ ಪ್ರಥಮ ಜೀವವೈವಿಧ್ಯತೆ ತಾಣಗಳ ಪಟ್ಟಿಗೆ ಸೇರ್ಪಡೆಗೊಂಡಂಥ ಪ್ರಥಮ ತಾಣ ಇದು. ದ್ರಾಕ್ಷಿ ಹಣ್ಣಿನಲ್ಲಿ ಕಂಡುಬರುವ ಆಮ್ಲ ಯಾವುದು? ಸೊ ಅಸಿಟಿಕ್ ಆಮ್ಲ, ಸಿಟ್ರಿಕ್ ಆಮ್ಲ, ಮ್ಯಾಲಿಕ್ ಆಮ್ಲ ಹಾಗೂ ಟಾರ್ಟರಿಕ್ ಆಮ್ಲ. ನಾವು ಈಗಾಗಲೇ ನೋಡಿರುವಂತೆ ಗ್ರೇಪ್ಸ್ ದ್ರಾಕ್ಷಿಯಲ್ಲಿ ಕಂಡುಬರುವಂಥ ಆಮ್ಲ ಟಾರ್ಟರಿಕ್ ಆಮ್ಲ. ಟಾರ್ಟರಿಕ್ ಆಮ್ಲ ಮುಖ್ಯವಾಗಿ ಟ್ಯಾಮರಿಂಡ್ ಅಥವಾ ಹುಣಸೆ ಹಣ್ಣು, ಬನಾನಾ ಹಾಗೂ ಗ್ರೇಪ್ಸಲ್ಲಿ ಕಂಡುಬರುವುದು. ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಟಾರ್ಟರಿಕ್ ಆಸಿಡ್. ಹಾಲು ಮೊಸರಾಗುವಲ್ಲಿ ಮೊಸ ಹಾಲು ಮೊಸರಾಗಿ ಪರಿವರ್ತನೆಯಾಗುವಲ್ಲಿ ಉಂಟಾಗುವ ಆಮ್ಲ ಯಾವುದು ಅಥವಾ ಹಾಲು ಮೊಸರಾಗಲು ಪ್ರಮುಖವಾಗಿ ಕಾರಣವಾಗುವ ಆಮ್ಲ ಯಾವುದು ಎನ್ನುವುದರ ಮೇಲೆ ಈ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಇಲ್ಲಿ ಆಪ್ಷನ್ಗಳು ಬ್ಯೂಟೆರಿಕ್ ಆಮ್ಲ, ಅಸಿಟಿಕ್ ಆಮ್ಲ, ಲ್ಯಾಕ್ಟಿಕ್ ಆಮ್ಲ ಹಾಗೂ ಸಿಟ್ರಿಕ್ ಆಮ್ಲ. ಸೊ ಇಲ್ಲಿ ಸರಿಯಾದ ಉತ್ತರ ಲ್ಯಾಕ್ಟಿಕ್ ಆಮ್ಲವಾಗಿರುವುದು. ಸೊ ಹಾಲಿನಲ್ಲಿರುವಂಥ ಲ್ಯಾಬ್ ಅಥವಾ ಲ್ಯಾಕ್ಟೋ ಲ್ಯಾಕ್ಟಿಕ್ ಆಸಿಡ್ ಬ್ಯಾಕ್ಟೀರಿಯಾವು ಹಾಲನ್ನು ಮೊಸರನ್ನಾಗಿ ಪರಿವರ್ತಿಸುತ್ತವೆ. ಹಾಗಾಗಿ ಹಾಲು ಮೊಸರಾಗುವಲ್ಲಿ ಉತ್ಪಾದನೆಯಾಗುವಂಥ ಆಮ್ಲ ಲ್ಯಾಕ್ಟಿಕ್ ಆಮ್ಲ ಲ್ಯಾಕ್ಟಿಕ್ ಆಮ್ಲವಾಗಿರುವುದು. ಹಾಲಿನಲ್ಲಿರುವಂಥ ಲ್ಯಾಕ್ಟಿಕ್ ಆಸಿಡ್ ಬ್ಯಾಕ್ಟೀರಿಯಾಗಳು ಹಾಲನ್ನು ಮೊಸರನ್ನಾಗಿ ಪರಿವರ್ತಿಸುತ್ತವೆ. ಸೊ ಈ ಒಂದು ಬ್ಯಾಕ್ಟೀರಿಯಾದ ಬಗ್ಗೆ ನೋಡೋದಾದರೆ ಬ್ಯಾಕ್ಟೀರಿಯಾಗಳ ಅಧ್ಯಯನವನ್ನು ನಾವು ಬ್ಯಾಕ್ಟೀರಿಯೋಲಜಿ ಅಂತ ಹೇಳಿ ಕರಿತೇವೆ. ಸೊ ಬ್ಯಾಕ್ಟೀರಿಯಾಗಳು ತಮ್ಮ ಕೆಲವೊಂದು ಬ್ಯಾಕ್ಟೀರಿಯಾಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುತ್ತವೆ. ಅಂದರೆ ರಾಸಾಯನಿಕ ರಾಸಾಯನಿಕ ಪ್ರಕ್ರಿಯೆಯ ಮೂಲಕ ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುತ್ತವೆ. ಅಂಥ ಬ್ಯಾಕ್ಟೀರಿಯಾಗಳನ್ನು ನಾವು ಕಿಮೋಸಿಂಥೆಟಿಕ್ ಬ್ಯಾಕ್ಟೀರಿಯಾ ಅಂತ ಕರಿತೇವೆ. ಅಂದರೆ ಕಿಮೋ ಮೀನ್ಸ್ ಕೆಮಿಕಲ್. ಸೊ ರಾಸಾಯನಿಕವಾಗಿ ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುವಂಥ ಬ್ಯಾಕ್ಟೀರಿಯಾಗಳನ್ನು ನಾವು ಕಿಮೋಸಿಂಥೆಟಿಕ್ ಬ್ಯಾಕ್ಟೀರಿಯಾ ಅಂತ ಕರಿತೀವಿ. ಇನ್ನು ಕೆಲವೊಂದು ಬ್ಯಾಕ್ಟೀರಿಯಾಗಳನ್ನು ನಾವು ಸ್ಯಾಪ್ರೋಫೈಟಿಕ್ ಬ್ಯಾಕ್ಟೀರಿಯಾಸ್ ಅಥವಾ ಕೊಳೆ ತಿನ್ನಿ ಬ್ಯಾಕ್ಟೀರಿಯಾಗಳಂತ ಕರಿತೀವಿ. ಕೊಳೆಯುತ್ತಿರುವ ವಸ್ತುಗಳ ಮೇಲೆ ಅಥವಾ ಕೊಳೆಯುತ್ತಿರುವ ವಸ್ತುಗಳನ್ನು ಆಹಾರವಾಗಿ ಸೇವಿಸಿ ಅಥವಾ ತಿಂದು ಬದುಕುವಂಥ ಬ್ಯಾಕ್ಟೀರಿಯಾಗಳನ್ನು ನಾವು ಸ್ಯಾಪ್ರೋಫೈಟಿಕ್ ಅಥವಾ ಕೊಳೆ ತಿನ್ನಿ ಬ್ಯಾಕ್ಟೀರಿಯಾಗಳಂತೇಳಿ ಕರಿತೇವೆ. ಸೊ ನಾವು ಬ್ಯಾಕ್ಟೀರಿಯಾಗಳನ್ನು ನಾಲ್ಕು ವಿಧವಾದ ಶೇಪ್ಗಳಲ್ಲಿ ನೋಡ್ಬೋದು. ಸೊ ಅದು ಯಾವುದಂದರೆ ರಾಡ್ ಅಥವಾ ದಂಡಾಕಾರದ ಬ್ಯಾಸಿಲಸ್ ಬ್ಯಾಕ್ಟೀರಿಯಾ ದಂಡಾಕಾರದ ಬ್ಯಾಕ್ಟೀರಿಯಾಕ್ಕೆ ಉದಾಹರಣೆ. ಕಾಮಾ ಶೇಪ್ಡ್ ವಿಬ್ರಿಯೋ, ಸೊ ಕಾಲರಕ್ಕೆ ಕಾರಣವಾದಂಥ ವಿಬ್ರಿಯೋ ಕಾಲರ ಬ್ಯಾಕ್ಟೀರಿಯಾವು ಕಾಮಾ ಶೇಪ್ಡ್ ಬ್ಯಾಕ್ಟೀರಿಯಾ ಆಗಿರ್ತದೆ. ಸ್ಪೈರಲ್ ಅಥವಾ ಸುರುಳಿಯಾಕಾರದ ಬ್ಯಾಕ್ಟೀರಿಯಾ ಆಗಿದ್ದು ಸ್ಪೈರಲಮ್ ಬ್ಯಾಕ್ಟೀರಿಯಾ ಸುರುಳಿಯಾಕಾರದ ಬ್ಯಾಕ್ಟೀರಿಯಾವಾಗಿದ್ದು ಅಥವಾ ದುಂಡಾಕಾರದ ಬ್ಯಾಕ್ಟೀರಿಯಾವನ್ನು ನಾವು ಕಾಕಸ್ ಬ್ಯಾಕ್ಟೀರಿಯಾ. ಸೊ ಬ್ಯಾಕ್ಟೀರಿಯಾದಲ್ಲಿ ನಾಲ್ಕು ವಿಧವಾದ ಬ್ಯಾಕ್ಟೀರಿಯಾ ಅಂದರೆ ಅವುಗಳ ಆಕಾರದ ಆಧಾರದ ಮೇಲೆ ಬ್ಯಾಕ್ಟೀರಿಯಾವನ್ನು ನಾಲ್ಕು ನಾಲ್ಕು ವಿಧಗಳಾಗಿ ವಿಂಗಡಿಸ್ತಾರೆ. ಒಂದು ರಾಡ್ ಶೇಪ್, ಇನ್ನೊಂದು ಕಾಮಾ ಶೇಪ್, ಸ್ಪೈರಲ್ ಹಾಗೂ ರೌಂಡ್ ಶೇಪ್. ಸೊ ಇವು ಬ್ಯಾಕ್ಟೀರಿಯಾವನ್ನು ಅವುಗಳ ಆಕಾರದ ಆಧಾರದ ಮೇಲೆ ವರ್ಗೀಕರಣ ಮಾಡಿರುವಂಥದ್ದು. ಬೇಕಿಂಗ್ ಪೌಡರ್ ತಯಾರಿಕೆಯಲ್ಲಿ ಬಳಸುವ ಆಮ್ಲ ಯಾವುದು? ಸೊ ಆಪ್ಷನ್ಗಳು ಬಂದ್ಬಿಟ್ಟು oxalic acid, lactic acid, tartaric acid ಹಾಗೂ ಬೆಂಜೋಯಿಕ್ ಆಸಿಡ್. ಸೊ ಇಲ್ಲಿ ಸರಿಯಾದ ಉತ್ತರ ಟಾರ್ಟರಿಕ್ ಆಸಿಡ್. ಹುಣಸೆ ಹಣ್ಣು, ಗ್ರೇಪ್ಸ್ ಹಾಗೂ ಬಾಳೆಹಣ್ಣಿನಲ್ಲಿ ಕಂಡುಬರುವಂಥ ಟಾರ್ಟರಿಕ್ ಆಮ್ಲವನ್ನು ಬೇಕಿಂಗ್ ಪೌಡರ್ ತಯಾರಿಕೆಯಲ್ಲೂ ಸಹ ಬಳಸುತ್ತಾರೆ. ನಾವು ಈಗಾಗಲೇ ನೋಡಿರುವಂತೆ ಆಕ್ಸಲಿಕ್ ಆಸಿಡ್ ಕಂಡುಬರುವುದು ಟೊಮೊಟೊ ಹಣ್ಣಿನಲ್ಲಿ, ಲ್ಯಾಕ್ಟಿಕ್ ಆಮ್ಲ ಕಂಡುಬರುವುದು ಹಾಲು ಮೊಸರಾಗುವಲ್ಲಿ ಸಹಕ ಸಹಾಯ ಮಾಡುವಂಥ ಆಮ್ಲವೇ ಲ್ಯಾಕ್ಟಿಕ್ ಆಮ್ಲ. ಬೆಂಜೋಯಿಕ್ ಆಮ್ಲವನ್ನು ಆಹಾರ ಸಂರಕ್ಷಕಕಾರಿಯಾಗಿ ಅಥವಾ ಫುಡ್ ಪ್ರಿಸರ್ವೇಟಿವ್ ಆಗಿ ಫ್ರೂಟ್ ಜ್ಯೂಸ್ಗಳ ಸಂರಕ್ಷಣೆಯಲ್ಲಿ ಬಳಸುವಂಥ ಆಮ್ಲ ಬೆಂಜೋಯಿಕ್ ಆಮ್ಲ. ಹಾಗಾಗಿ ಬೇಕಿಂಗ್ ಪೌಡರ್ ತಯಾರಿಕೆಯಲ್ಲಿ ಬಳಸುವಂಥ ಆಮ್ಲ ಯಾವುದಂದರೆ ಟಾರ್ಟರಿಕ್ ಆಮ್ಲ. ಟಾರ್ಟರಿಕ್ ಆಮ್ಲ ಟ್ಯಾಮರಿಂಡ್, ಗ್ರೇಪ್ಸ್ ಹಾಗೂ ಬನಾನಾದಲ್ಲಿ ಸಹ ಕಂಡುಬರುವುದು. ಸೊ ಆಕ್ಸಲಿಕ್ ಆಮ್ಲ ಕಂಡುಬರುವುದು ಟೊಮೊಟೊ ಹಣ್ಣಿನಲ್ಲಿ. ಲ್ಯಾಕ್ಟಿಕ್ ಆಸಿಡ್ ಹಾಲು ಮೊಸರಾಗುವಲ್ಲಿ ಸಹಾಯ ಮಾಡುವಂಥ ಆಮ್ಲ. ಟಾರ್ಟರಿಕ್ ಆಸಿಡ್ ಕಂಡುಬರುವುದು ಗ್ರೇಪ್ಸ್, ಬನಾನಾ ಹಾಗೂ ಹುಣಸೆಹಣ್ಣಿನಲ್ಲಿ ಕಂಡುಬರುವಂಥ ಆಮ್ಲ ಟಾರ್ಟರಿಕ್ ಆಮ್ಲ. ಬೆಂಜೋಯಿಕ್ ಆಸಿಡನ್ನು ನಾವು ಪ್ರಿಸರ್ವೇಟಿವ್ ಆಫ್ ಆಫ್ ಫುಡ್ ಆಗಿ ಬಳಸ್ತೇವೆ. ಅಂದರೆ ಹಣ್ಣುಗಳಿಂದ ತಯಾರಿಸಿದ ರಸಗಳ ಸಂರಕ್ಷಣೆಯಲ್ಲಿ ಬಳಸುವಂಥ ಆಮ್ಲವೇ ಬೆಂಜೋಯಿಕ್ ಆಸಿಡ್. ವಿನೆಗರ್ನಲ್ಲಿ ಕಂಡುಬರುವಂಥ ಆಮ್ಲ ಯಾವುದು? ಲ್ಯಾಕ್ಟಿಕ್ ಆಮ್ಲ ಕಂಡುಬರುವುದು ಹಾಲು ಮೊಸರಾಗುವಲ್ಲಿಂತ ಮೊಸರಾಗುವಲ್ಲಿರುವಂಥ ಆಮ್ಲ ಲ್ಯಾಕ್ಟಿಕ್ ಆಮ್ಲ. ಸಿಟ್ರಿಕ್ ಆಮ್ಲ ಸಿಟ್ರಸ್ ಹಣ್ಣುಗಳಲ್ಲಿರುವಂಥ ಆಮ್ಲ ಸಿಟ್ರಿಕ್ ಆಮ್ಲ. ಮ್ಯಾಲಿಕ್ ಆಸಿಡ್ ಇದು ಟೊಮೊಟೊ ಹಾಗೂ ಸೇಬು ಹಣ್ಣಿನಲ್ಲಿರುವಂಥ ಆಮ್ಲವೇ ಮ್ಯಾಲಿಕ್ ಆಮ್ಲ. ಸೊ ಹಾಗಾಗಿ ಸರಿಯಾದ ಉತ್ತರ ಅಸೆಟಿಕ್ ಆಸಿಡ್. ವಿನೆಗರ್ನಲ್ಲಿ ಕಂಡುಬರುವಂಥ ಆಮ್ಲ ಅಸೆಟಿಕ್ ಆಮ್ಲವಾಗಿರುವುದು.
ಸೊ ವಿನೆಗರ್ ವಿನೆಗರ್ನಲ್ಲಿ ಕಂಡುಬರುವಂಥ ಆಮ್ಲ ಅಸೆಟಿಕ್ ಆಮ್ಲವಾಗಿರುತ್ತದೆ. ಸೊ ಮ್ಯಾಲಿಕ್ ಆ್ಯಸಿಡ್ ಕಂಡುಬರುವುದು ಸೇಬು ಹಾಗೂ ಟೊಮೊಟೊ ಹಣ್ಣಿನಲ್ಲಿ ನಾವು ಮ್ಯಾಲಿಕ್ ಆ್ಯಸಿಡನ್ನು ನೋಡ್ಬೋದು. ಸೊ ಈ ಒಂದು ಪಾಯಿಂಟನ್ನು ಮುಖ್ಯವಾಗಿ ಗಮನಿಸಬೇಕಾಗಿದ್ದು, ಮ್ಯಾಲಿಕ್ ಆಮ್ಲ ಕಂಡುಬರುವುದು ಎರಡು ಎರಡು ಮ್ಯಾಲಿಕ್ ಆಮ್ಲ ನೈಸರ್ಗಿಕವಾಗಿ ಎರಡು ಹಣ್ಣುಗಳಲ್ಲಿ ಅಥವಾ ತರಕಾರಿಗಳಲ್ಲಿ ದೊರೆಯುತ್ತೆ. ಒಂದು ಟೊಮೊಟೊ ಹಾಗೂ ಇನ್ನೊಂದು ಸೇಬಿನಲ್ಲಿ ನಾವು ಮ್ಯಾಲಿಕ್ ಆ್ಯಸಿಡನ್ನು ನೋಡ್ಬೋದು. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಆಮ್ಲಗಳ ಮೇಲೆ ಸಂಪೂರ್ಣವಾದ ಹಾಗೂ ಹಿಂದೆ ನಡೆದ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ಕವರೇಜ್ ಮಾಡೋಕ್ಕೆ ಪ್ರಯತ್ನ ಪ್ರಯತ್ನಿಸಿದ್ದೀವಿ. ಸೊ ಮುಂದಿನ ವಿಡಿಯೋದಲ್ಲಿ ನಾವು ಇನ್ನೂ ಹೊಸ ಟಾಪಿಕ್ನೊಂದಿಗೆ ಸಂಭವ ಶಿ ಸಂಭವ ವಿಡಿಯೋ ಸರಣಿಯ ಮುಂದುವರೆಯಲಿದ್ದು, ಸೊ ಈ ಒಂದು ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ. ಸೊ ಹಾಗೂ ವಿಡಿಯೋದಲ್ಲಿ ಇನ್ನಿತರ ಏನಾದರೂ ಬದಲಾವಣೆಗಳು ಬೇಕಿದ್ದರೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ. ಸೊ ಈ ಒಂದು ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ.